ರಾಜ್ಯಾದ್ಯಂತ ನೇಕಾರ ಸಮಸ್ಯೆಗಳನ್ನ ಇಟ್ಕೊಂಡು ಸರ್ಕಾರದ ಮಟ್ಟಕ್ಕೆ ಗಮನಕ್ಕೆ ತರಿಸುವುದಾಗಿ ಅನೇಕ ಹೋರಾಟಗಳನ್ನು ಮಾಡಿದ್ವಿ. ಆದರೂ ಸಹಿತ ಸರ್ಕಾರ ಪೂರಕವಾಗಿ ಸ್ಪಂದನೆ ಮಾಡದೇ ಇರದ ಕಾರಣ ಇವತ್ತು ಕೆಎಚ್ಡಿಸಿ ಬನಹಟ್ಟಿಯಲ್ಲಿ ನಾವು ಅನಿರ್ದಿಷ್ಟಾವಧಿ ಧರಣಿಯಲ್ಲಿ 8ನೇ ದಿನ ಕುಂತರೂ ಸಹಿತ ಯಾವುದೇ ರಾಜಕೀಯ ಜನಪ್ರತಿನಿಧಿಗಳಿರ್ಬೋದು, ನಮ್ಮ ಬಾಜುಕಿಲೆ ಶಾಸಕರಿದ್ದರೂ ಸಹಿತ ಅವರು ಇನ್ನೂ ಕೂಡ ಇಲ್ಲಿ ಬಂದು ಭೇಟಿಯನ್ನು ಕೊಡದೇ ಇರುವುದು. ಆಮೇಲೆ ಏನು ನೂರಾರು ಕೋಟಿ ರೂಪಾಯಿಗಳ ಅವ್ಯವಹಾರ ಆಗೈತೆ, ಅದರ ಪ್ರಶ್ನೆಯನ್ನು ನಾವು ಮಾಡಿದರೆ ಇವ್ರು ಯಾರೂ ಕೂಡ ಸ್ಪಂದನೆ ಮಾಡದೆ ಅಲ್ಲಿ ತಮ್ಮ ಸ್ವಂತಿಕೆಯನ್ನ ತೋರಿ ನೇಕಾರರನ್ನ ಬೀದಿಯ ಮೇಲೆ ಕೂಡುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಮಾಡ್ಯಾರ. ನಾವು ಇವತ್ತು ಇಲ್ಲೇನು ಬೀದಿ ಮೇಲೆ ಕುಂತು ಉಪಹಾರ ಮಾಡೋದ್ರ ಮೂಲಕ ಧರಣಿಯನ್ನು ಮಾಡಕತ್ತೀವಿ. ಇವತ್ತು ಈ ರಸ್ತೆಯನ್ನು ಬಂದ್ ಮಾಡಿವಿ, ನಾಳೆ ಇನ್ನು ಮುಂದಿನ ರಸ್ತೆಗಳನ್ನ ಬಂದ್ ಮಾಡಿ ನಾವು ಉಗ್ರ ಹೋರಾಟಕ್ಕೆ ಮುಂದಾಕ್ತೀವಿ ಅಂತೇಳಿ ಸಂದೇಶವನ್ನು ಕಳಿಸಲಾಗಿ ಇವತ್ತು ನಾವಿಲ್ಲಿ ಬೀದಿಯ ಮೇಲೆ ಉಪಹಾರವನ್ನು ಮಾಡೋದ್ರ ಮೂಲಕ ಹೋರಾಟವನ್ನು ಮಾಡಕತ್ತೀವಿ. ದಿನಾಂಕ 10ನೇ ತಾರೀಕಿಗೆ ಸುವರ್ಣಸೌಧದ ಎದುರಿಗೆ ಇಡೀ ರಾಜ್ಯದ ನೇಕಾರ ಸಮಸ್ಯೆಗಳನ್ನ ಇಟ್ಕೊಂಡು ನಾವು ಪ್ರತಿಭಟನೆಯನ್ನು ಮಾಡೋರಿದ್ದೀವಿ. ಆ ಸಂದೇಶವನ್ನು ಕೂಡ ಈ ಮಾಧ್ಯಮದ ಮೂಲಕ ಇವತ್ತು ಕೊಡ್ತೀವಿ. ಏನು ಜನಪ್ರತಿನಿಧಿಗಳು ನಮ್ಮ ಹೆಸರಿನಲ್ಲಿ ರಾಜಕೀಯ ಮಾಡಕತ್ತೀರಿ, ನಿಮಗೆ ನಾಚಿಕೆ ಬರಬೇಕು. ಇವತ್ತು ಬೀದಿ ಮೇಲೆ ನೇಕಾರನ್ನು ತಂದು ನಿಲ್ಲಿಸುವಂತ ಕೆಲಸ ಮಾಡಕತ್ತೀರಿ. ಜವಳಿ ಸಚಿವರು ಇರ್ಬೋದು, ಶಾಸಕರಿರ್ಬೋದು, ಕಾರ್ಮಿಕ ಸಚಿವರು ಇರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಈ ನೇಕಾರರು ಇವತ್ತು ಬೀದಿ ಮೇಲೆ ಇಳಿದು ಹೋರಾಟ ಮಾಡಕತ್ತಾರಂತ ಅಂದ್ರ ತಮಗೆ ನಾಚಿಕೆ ಬರಬೇಕು. ನಾವು ಈ ಮಾಧ್ಯಮದ ಮೂಲಕ ಇವತ್ತ ಎಚ್ಚರಿಕೆಯನ್ನ ಕೂಡ ಕೊಡ್ತೀವಿ. ಇದೇ ರೀತಿಯಾಗಿ ನೇಕಾರರನ್ನು ನಿಷ್ಕಾಳಜಿ ನೀವು ಮಾಡಿದ್ರಿ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಬೃಹತ್ ಹೋರಾಟಕ್ಕೆ ನಾವೆಲ್ಲ ಮುಂದಾಕಿವಿ ಅಂತ ಹೇಳಿ ಕಿಶಿಂದ ಎಚ್ಚರಿಕೆಯನ್ನು ಕೊಡ್ತೀವಿ.